ಎಸ್ ಶ್ರಾವಣ ಮಾಸದ ಕಡೆ ಶನಿವಾರದ ಅಂಗವಾಗಿ ಪ್ರತಿ ವರ್ಷದಂತೆ ಈ ಬಾರಿಯೂ ಮೈಸೂರು ಜಿಲ್ಲೆ ನಂಜನಗೂಡು ತಾಲೂಕಿನ ಪುರಾಣ ಪ್ರಸಿದ್ಧ ಕಳಲೆ ಶ್ರೀ ಲಕ್ಷ್ಮೀಕಾಂತ ಸ್ವಾಮಿ ದೇವಾಲಯದಲ್ಲಿ ಶ್ರೀ ಲಕ್ಷ್ಮೀಕಾಂತ ಸ್ವಾಮಿ ಅವರ ಮೂರ್ತಿಯನ್ನ ಬೆಣ್ಣೆಯಿಂದ ವಿಶೇಷವಾಗಿ ಅಲಂಕರಿಸಲಾಗಿತ್ತು. ಬೆಣ್ಣೆ ಅಲಂಕಾರದಿಂದ ಕಂಗೊಳಿಸುತ್ತಿದ್ದ ಶ್ರೀ ಲಕ್ಷ್ಮೀಕಾಂತ ಸ್ವಾಮಿಗೆ ವಿಶೇಷ ಪೂಜೆಯನ್ನ ಸಲ್ಲಿಸಲಾಯಿತು. ಇದೇ ಸಂದರ್ಭ ಶನಿವಾರ ರಾತ್ರಿ ಬಣ್ಣ ಬಣ್ಣದ ಹೂವು ಹಾಗೂ ಆಭರಣಗಳಿಂದ ಅಲಂಕೃತಗೊಂಡ ಶ್ರೀ ಲಕ್ಷ್ಮೀಕಾಂತ ಸ್ವಾಮಿ ಅವರ ಉತ್ಸವ ಮೂರ್ತಿಯನ್ನ ಮಂಗಳ ವಾದ್ಯದೊಂದಿಗೆ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ನಡೆಸಲಾಯಿತು. ಮೆರವಣಿಗೆ ಸಂದರ್ಭ ಶ್ರೀ ಲಕ್ಷ್ಮೀಕಾಂತ ಸ್ವಾಮಿಯ ಉತ್ಸವ ಮೂರ್ತಿಗೆ ಭಕ್ತಾದಿಗಳು ಪೂಜೆ ಸಲ್ಲಿಸುವ ಮೂಲಕ ತಮ್ಮ ಭಕ್ತಿ ಭಾವವನ್ನ ಮೆರೆದರು. ದೇವಾಲಯದ ಪಾರುಪತ್ಯಗಾರ ಜೈರಾಮ್ ಮಾತನಾಡಿ, ಗ್ರಾಮಸ್ಥರು ಹಾಗೂ ಶ್ರೀಕಂಠೇಶ್ವರ ಸ್ವಾಮಿ ದೇವಾಲಯದ ಅಧಿಕಾರಿಗಳ ಸಹಕಾರದೊಂದಿಗೆ ಶ್ರಾವಣ ಮಾಸದ ಕಡೆ ಶನಿವಾರದಂದು ಪ್ರತಿ ವರ್ಷದಂತೆ ಈ ಬಾರಿಯೂ ಸ್ವಾಮಿಗೆ ಬೆಣ್ಣೆ ಅಲಂಕಾರ ಮಾಡಿ ವಿಶೇಷ ಪೂಜೆ ಸಲ್ಲಿಸಿ ರಾತ್ರಿ ಉತ್ಸವ ನಡೆಸಲಾಗ್ತಾ ಇದೆ ಅಂತ ಕಾರ್ಯಕ್ರಮದ ಬಗ್ಗೆ ವಿವರಿಸಿದರು.
ಲಕ್ಷ್ಮೀಕಾಂತ ಸ್ವಾಮಿ ಬ್ರಹ್ಮಣ ಎನ್ನುವ ಇತಿಹಾಸವುಳ್ಳ ಲಕ್ಷ್ಮೀಕಾಂತ ಕಳಲೆ ಗ್ರಾಮ, ಇತಿಹಾಸವುಳ್ಳ ಗ್ರಾಮದಲ್ಲಿ ಇವತ್ತು ವಿಶೇಷ ಏನಂದರೆ ಕೊನೆ ಶ್ರಾವಣ ಶನಿವಾರ ಪ್ರಯುಕ್ತ ಬೆಳಗ್ಗೆ ವರ್ಷ ವರ್ಷನೇ ಸಹಕಾರ ಜನಗಳ ಸಹಕಾರದಿಂದ ಮತ್ತು ನಂಜನಗೂಡು ಶ್ರೀಕಂಠೇಶ್ವರ ಕಾರ್ಯನಿರ್ವಾಹಕರ ಸಹಕಾರದೊಂದಿಗೆ ವರ್ಷ ವರ್ಷ Benne alankara ಏರ್ಪಡಿಸಲಾಗಿತ್ತು. ಅದೇ ರೀತಿ ಈ ವರ್ಷವೂ ಕೂಡ ಭಕ್ತಾದಿಗಳು ಸಹಕಾರದಿಂದ ಬೆಳಗ್ಗೆ ಹೋಮ ಹಾಗಗಳು ಅಭಿಷೇಕ ದೇವರಿಗಾಗಿ ಇವತ್ತು Benne alankara ಆಗುತ್ತೆ. ಇವತ್ತು ಸಂಜೆ ಬೀದಿ ಉತ್ಸವ ಅಂದರೆ ನಾಲ್ಕು ಶನಿವಾರ ಬೀದಿ ಉತ್ಸವ ಆಗ್ತಾ ಇದೆ. ವರ್ಷ ವರ್ಷ ಹಂಗೆ ನಡ್ಕೊಂಡ್ ಬರ್ತಾ ಇದೆ. ಇದು ಏನಪ್ಪ ಅಂದರೆ ವಿಶೇಷವಾಗಿ ಶ್ರಾವಣ ಶನಿವಾರದಲ್ಲಿ ವಿಶೇಷ. ಕಾರ್ತಿಕ್ ಮಾಸದಲ್ಲಿ ಇದರಲ್ಲಿ ಶ್ರಾವಣ ಮಾಸದಲ್ಲಿ ಜಾತ್ರೆ ಪ್ರತಿ ವರ್ಷ ಅದೇ ರೀತಿ ಈ ಉತ್ಸವ ಯಾವುದು ಹಳೆ ಹೆಂಗೆ ನಡೀತಾ ಇತ್ತು ಅದೇ ಉತ್ಸವಗಳು ಇವತ್ತರೆಗೂ ನಡ್ಕೊಂಡ್ ಬರ್ತಾ ಇದೆ. ಅದಕ್ಕೆ ಭಕ್ತಾದಿಗಳ ಸಹಕಾರ ಮತ್ತು ನಂಜನಗೂಡು ಸ ಶ್ರೀಕಂಠೇಶ್ವರ ಸ್ವಾಮಿ ದೇವಸ್ಥಾನದ ಕಾರ್ಯನಿರ್ವಾಹಕರ ಸಹಕಾರದೊಂದಿಗೆ ಇದುವರೆಗೂ ನಡ್ಕೊಂಡ್ ಬರ್ತಾ ಇದೆ. ಅದೇ ರೀತಿ ಮಳೆ ಬೆಳೆನೂ ನಡೀತಾ ಇದೆ. ಗ್ರಾಮಸ್ಥರು ಈಗ ವಿಶೇಷ ಏನು ಅಂದರೆ ನಾನೂರ ಎಂಬತ್ತೆರಡಕ್ಕೆ ಚಿಲಮಾಂಬ ಕೆರೆ ಅಂತಿದೆ. ಅದು ಈ ವರ್ಷ ಸುಮಾರು ಹತ್ತು ಇಪ್ಪತ್ತು ವರ್ಷಕ್ಕೆ ಬತ್ತೋಗಿತ್ತು. ಅದು ಈ ವರ್ಷ ಮಳೆ ಆಗಿರೋದ್ರಿಂದ ತುಂಬಿ ತುಳುಕ್ತಾ ಇದೆ. ಅದು ನಮ್ಮ ಕಳಲೆ ಗ್ರಾಮ ಅಭಿವೃದ್ಧಿ ಅಂತ ಕಾಣಿಸ್ತಾ ಇದೆ. ಅದೇ ರೀತಿ ಸ್ವಾಮಿನೂ ಈ Benne alankara ಆಗಿದೆ. ಅದಕ್ಕೆ ಜನಗಳಿಗೆ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಈ ಮೂಲಕ ನಾನು ಕೇಳ್ಕೊತಾ ಇದ್ದೀನಿ.